ನಮಸ್ತೆ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸೆಪ್ಟೆಂಬರ್ ತಿಂಗಳ meenarashi ಸಂಜಾತರ ಮಾಸ ಭವಿಷ್ಯ ತಿಳಿಯೋಣ. meenarashi ಯ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಹಾಗೂ ರೇವತಿ ಮೂರು ನಕ್ಷತ್ರ ಸಂಜಾತರಿಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಶುಭಾಶುಭ ಮಿಶ್ರ ಫಲವಿರುತ್ತದೆ. ಜನ್ಮದಲ್ಲಿಯೇ ಶನಿಯ ಸಂಚಾರ ಇರುವುದರಿಂದ ಹಾಗೂ ನಾಲ್ಕನೇ ಮನೆಯಲ್ಲಿ, ಅಂದರೆ ನಿಮ್ಮ ನಾಲ್ಕನೇ ಮನೆಯಾದಂತಹ ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರ ಇರುವುದರಿಂದ ಮೊದಲನೆಯದಾಗಿ ಸ್ವಾಸ್ಥ್ಯ ಸಂರಕ್ಷಣೆಗೆ ನೀವು ಆದ್ಯತೆ ಕೊಡಬೇಕು. ರಕ್ತ, ನರ, ಮೂಳೆ, ಕೀಲು, ಎಲುಬು ಸಂಬಂಧಿತ ವ್ಯಾಧಿಗಳು ಈ ಕಾಲದಲ್ಲಿ ಜಾತಕರನ್ನು ಹೆಚ್ಚಾಗಿ ಬಾಧಿಸುತ್ತದೆ. ಯಾವಾಗ ಜನ್ಮರಾಶಿಯಲ್ಲೇ ಶನಿಯ ಸಂಚಾರವಿದ್ದು ನಾಲ್ಕನೇ ಮನೆಯಲ್ಲಿ ಬೃಹಸ್ಪತಿಯ ಸಂಚಾರವಿರುತ್ತದೋ, ಮೊದಲನೆಯದಾಗಿ ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮ ಬೀರುವಂಥದ್ದು. ಎರಡನೆಯದಾಗಿ ಹಣಕಾಸಿನ ಸಮಸ್ಯೆಗಳು ಮತ್ತು ಬಹಳ ಮುಖ್ಯವಾಗಿ ಒಂದಲ್ಲ ಒಂದು ಕಾರಣದಿಂದ ಅತಿ ಸೂಕ್ಷ್ಮಮತಿಗಳಾದ ನೀವು ಮಾನಸಿಕವಾಗಿ ನೊಂದುಕೊಳ್ಳುವುದು, ವಿಪರೀತವಾಗಿ ಚಿಂತೆ ಯೋಚನೆ ಮಾಡುವುದು ಮತ್ತು ನಿದ್ರಾಹೀನತೆಯನ್ನು ಸಹಿತ ಅನುಭವಿಸಬೇಕಾದಂತಹ ಒಂದು ಸಂಕಷ್ಟ ಸನ್ನಿವೇಶಗಳು ಈ ತಿಂಗಳಲ್ಲಿ ನಿಮ್ಮನ್ನು ಕಾಡಬಹುದು. ಅದಕ್ಕಾಗಿ ನಿಮ್ಮ ಒಂದು ಮನಸ್ಸನ್ನು ಸರಿಯಾಗಿ ಇಟ್ಟುಕೊಳ್ಳಲು ಸಣ್ಣ ಪುಟ್ಟ ವಿಚಾರಕ್ಕೂ ನೀವು ತೀರಾ ಕುಗ್ಗಿ ಹೋಗದೆ ಧೈರ್ಯವಾಗಿ ಎಲ್ಲವನ್ನು ಎದುರಿಸಿ ವಿಜಯಿಯಾಗಲು ಪ್ರತಿನಿತ್ಯವೂ ತಪ್ಪದೆ ಶನಿಮುದ್ರೆ ಹಾಗೂ ಪ್ರಾಣಮುದ್ರೆಗಳನ್ನು ಅಭ್ಯಾಸ ಮಾಡಿ. ಶನಿಮುದ್ರೆ ಹಾಗೂ ಪ್ರಾಣಮುದ್ರೆಗಳ ಅಭ್ಯಾಸವನ್ನು ಓರ್ವ ಯೋಗ ಶಿಕ್ಷಕರಿಂದ ಕಲಿತು ಆ ಶನಿಮುದ್ರೆ ಹಾಗೂ ಪ್ರಾಣಮುದ್ರೆಯನ್ನು ಅಭ್ಯಾಸ ಮಾಡುವಾಗ ಪಂಚಮುಖಿ ಆಂಜನೇಯ ಸ್ವಾಮಿಯ ಓಂ ನಮೋ ಶ್ರೀ ಹರಿಮರ್ಕಟೋ ಮಹಾಮರ್ಕಟಾಯ ಸ್ವಾಹ ಎಂಬ ಪಂಚಮುಖಿ ಆಂಜನೇಯ ಸ್ವಾಮಿಯ ಮೂಲ ಮಂತ್ರವನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಆ ಒಂದು ಮುದ್ರೆಗಳ ಅಭ್ಯಾಸ ಮಾಡಿದ ನಂತರ ಮುದ್ರೆ ಅಭ್ಯಾಸ ಮಾಡುತ್ತಾ ಓಂ ನಮೋ ಶ್ರೀ ಹರಿಮರ್ಕಟೋ ಮಹಾಮರ್ಕಟಾಯ ಸ್ವಾಹ ಎಂದು ಹೇಳಿಕೊಳ್ಳುತ್ತಿರುತ್ತೀರಿ. ನಂತರ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯನ್ನು ಇಷ್ಟಾನುಸಾರ ಮಾಡಿ. ಪದಘಾತ ಭೀತಾಬ್ಧಿ ಭೂತಾದಿವಾಸಂ ರಣಕ್ಷೋಣಿ ದಕ್ಷಂ ಭಜೆ ಪಿಂಗಳಾಕ್ಷಂ ಮಹಾಗ್ರಹಪೀಡಾಂ ಮಹಾರೋಗಪೀಡಾಂ ಮಹಾತೀವ್ರಪೀಡಾಂ ಮಹೋತ್ಪಾತಪೀಡಾಂ ಹರತ್ಯಾಶುತೆ ಪಾದ ಪದ್ಮಾನುರಕ್ತೋ ನಮಸ್ತೆ ಕಪಿಶ್ರೇಷ್ಠ ಶ್ರೀರಾಮಪ್ರಿಯಾಯ. ಇನ್ನೊಮ್ಮೆ ಹೇಳ್ತೀನಿ. ಪದಘಾತ ಭೀತಾಬ್ಧಿ ಭೂತಾದಿವಾಸಂ ರಣಕ್ಷೋಣಿ ದಕ್ಷಂ ಭಜೆ ಪಿಂಗಳಾಕ್ಷಂ ಮಹಾಗ್ರಹಪೀಡಾಂ ಮಹಾರೋಗಪೀಡಾಂ ಮಹಾತೀವ್ರಪೀಡಾಂ ಮಹೋತ್ಪಾತಪೀಡಾಂ ಹರತ್ಯಾಶುತೆ ಪಾದ ಪದ್ಮಾನುರಕ್ತೋ ನಮಸ್ತೆ ಕಪಿಶ್ರೇಷ್ಠ ಶ್ರೀರಾಮಪ್ರಿಯಾಯ. ಯಾವುದೇ ಒಬ್ಬ ವ್ಯಕ್ತಿಗೆ ನಾಲ್ಕು ಪ್ರಮುಖ ವಿಚಾರಗಳಿಂದಾಗಿ ಒಂದು ಅಸೌಖ್ಯತೆ ಬರಲು ಸಾಧ್ಯ. ಮೊದಲನೆಯದು ಗ್ರಹಪೀಡೆ. ನಮ್ಮ ನಡೆಯುತ್ತಿರುವ ಸಮಯ ಚೆನ್ನಾಗಿಲ್ಲ, ಶನಿ ಬಾಧೆ ಇದೆ, ಮತ್ತೊಂದು ಗ್ರಹದ ಬಾಧೆ ಇದೆ ಅಂದರೆ ಅದು ಗ್ರಹಪೀಡೆ. ಮನಸ್ಸು ಸರಿಯಾಗಿಲ್ಲ ಅಥವಾ ದೇಹಕ್ಕೆ ಸರಿಯಿಲ್ಲ ಎಂದರೆ ಅದು ರೋಗಪೀಡೆ. ಮತ್ತೊಬ್ಬರಿಂದ ಆಗುವಂಥದ್ದು ತೀವ್ರ ಪೀಡೆ. ದುರದೃಷ್ಟವಶಾತ್ ಪೂರ್ವಜನ್ಮ ಪ್ರಾರಬ್ಧಗಳಿಂದ ಆಗುವುದು ಉತ್ಪಾತ ಪೀಡೆ. ಯಾರು ಆಂಜನೇಯ ಸ್ವಾಮಿಯ ಈ ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ ಅವರಿಗೆ ಗ್ರಹಪೀಡೆ, ರೋಗಪೀಡೆ, ತೀವ್ರ ಪೀಡೆ, ಉತ್ಪಾತ ಪೀಡೆ ಯಾವುದೇ ರೀತಿಯಾದಂಥ ಪೀಡೆಗಳು ಸಹಿತ ಜಾತಕರಿಗೆ ತೀವ್ರವಾಗಿ ತೊಂದರೆಯನ್ನು ಮಾಡಲಾರದು. ಹೀಗಾಗಿ ಶನಿಮುದ್ರೆ, ಪ್ರಾಣಮುದ್ರೆ ಅಭ್ಯಾಸ ಮಾಡುತ್ತಾ ನೀವು ಪಂಚಮುಖಿ ಆಂಜನೇಯ ಸ್ವಾಮಿಯ ಮೂಲ ಮಂತ್ರವನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ನಂತರ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಿ. ಈ ತಿಂಗಳಲ್ಲಿ ಬಹಳ ಮುಖ್ಯವಾದಂತಹ ನಿರ್ಧಾರಗಳನ್ನು ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದಂತೆ ನೀವು ತೆಗೆದುಕೊಳ್ಳಬೇಕಾದಂತಹ ಒಂದು ಸನ್ನಿವೇಶಗಳು ಎದುರಾಗಲಿದೆ. ನೀವು ತುಂಬ ಯೋಚಿಸಿ ಹಾಗೂ ನಿಮ್ಮ ಒಂದು ಆತ್ಮೀಯರ ಸಲಹೆ ಮಾರ್ಗದರ್ಶನ ಪಡೆದು ಜೀವನದ ಅತಿ ಮುಖ್ಯ ವಿಚಾರಗಳನ್ನು ಸ್ವಲ್ಪ ಸಮಯ ತೆಗೆದುಕೊಂಡು ನಂತರ ನಿರ್ಧಾರ ಮಾಡಿ. ನಿಮಗೆ ಈ ತಿಂಗಳು ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಪುತ್ರವರ್ಗ ಹಾಗೂ ಆಪ್ತೇಷ್ಟರ ಸಹಾಯವಿರುತ್ತದೆ. ನಿಮ್ಮ ಒಂದು ಆರ್ಥಿಕ ಸಂಕಷ್ಟಗಳು ನಿವಾರಣೆಯಾಗಲಿದೆ. ಹಾಗೆಯೇ ವೈಯಕ್ತಿಕವಾಗಿ ನಿಮಗೆ ಎಲ್ಲ ರೀತಿಯ ಅಭಿವೃದ್ಧಿಯಾಗಲು ಮುಂದಿನ ಬಂಧಗಳು ಹಾಗೂ ಸ್ನೇಹ ವಿಶ್ವಾಸವು ಹೆಚ್ಚಾಗಲು ಪೂರಕವಾದಂತಹ ವಿದ್ಯಮಾನಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯಲಿದೆ. ನಿಮಗೆ ಯಾವುದು ಧನಾತ್ಮಕವೆಂದು ಅನಿಸುತ್ತದೋ ಅದನ್ನು ಮಾತ್ರ ನೀವು ಅನುಸರಿಸಿದರೆ ಸಾಕು. ನಿಮಗೆ ಎಲ್ಲಾದರೂ ಕಿಂಚಿತ್ ಸಂದೇಹ ಬಂದರೂ ಅಥವಾ ಗೊಂದಲವಿದ್ದರೂ ಅದನ್ನು ಮುಂದುವರಿಸಿಕೊಂಡು ಹೋಗಬೇಡಿ. ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಾಧಿಸುತ್ತಿದ್ದಲ್ಲಿ ದಶರಥಕೃತ ಶನಿಸ್ತುತಿ ಹಾಗೂ ದತ್ತಮಾಲಾ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಠಿಸಿ. ಅಶುಭ ದಶಾಭುಕ್ತಿ ಕಾಲದಲ್ಲಿರುವವರು ನಿಮ್ಮ ಬಲಗೈ ಉಂಗುರದ ಬೆರಳು ಅಥವಾ ತೋರು ಬೆರಳಿಗೆ ಯೆಲ್ಲೋ ಅಲೆಕ್ಸಾಂಡ್ರೈಟ್ ಅಥವಾ ಕನಕ ಪುಷ್ಯರಾಗ ಹರಳನ್ನು ಧರಿಸಿ. ನಿಮಗೆ ಎಲ್ಲ ರೀತಿಯ ಒಳಿತಾಗಲಿ ಎಂದು ಆಶಿಸುತ್ತಾ ನಿಮಗೆ ವಿನಂತಿಸಿಕೊಳ್ಳುವುದೇನೆಂದರೆ, ನೀವು ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮವರನ್ನು ಸಬ್ಸ್ಕ್ರೈಬ್ ಆಗಲು ತಿಳಿಸಿ. ನಿಮ್ಮ ಲೈಕ್ಸ್, ಕಾಮೆಂಟ್ಸ್, ಮಾರ್ಗದರ್ಶನ, ಸಲಹೆ ನೀಡಿ. ಒಳಿತಾಗಲಿ. ನಮಸ್ತೆ.